ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿಗೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲಿಗೆ ಭೀಮ ಸ್ವಾಗತ ಕೋರುತ್ತಾ, ಇವತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ಪತ್ರಿಕಾಗೋಷ್ಠಿಗೆ ನಮ್ಮ ಜೊತೆಯಲ್ಲಿ ಪಾಲ್ಗೊಂಡಿರುವಂತಹ ಮಹಿಳಾ ಹೋರಾಟಗಾರ್ತಿ ಮಧು ವಲಯರವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರೋಣ. ಹಾಗೆ ಹಾಗೆ ಬಿಜಾಪುರ ಜಿಲ್ಲೆಯಿಂದ ಬಂದಂತಹ ಮಹಿಳಾ ಹೋರಾಟಗಾರ್ತಿ ವೈಶಾಲಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರೋಣ. ಹಾಗೆ ಕರ್ನಾಟಕ ಭೀಮಸೇನೆ ರಾಜ್ಯ ಖಜಾಂಚಿ ಮಂಜುನಾಥ್ ಅವರು ಬಂದಿದ್ದಾರೆ, ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಸಂದೀಪ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಕಿರಣ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರುತ್ತಾ, ಯಾದಗಿರಿ ಜಿಲ್ಲಾ ಸಮಿತಿ ವತಿಯಿಂದ ಯಾದಗಿರಿ ಜಿಲ್ಲಾಧ್ಯಕ್ಷರು ರಮೇಶ್ ಬಂದಿದ್ದಾರೆ, ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ಶಕ್ತಿವೇಲ್ ಅವರು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಬೆಂಗಳೂರು ನಗರ, ಅವರು ಸಹ ಸ್ವಾಗತ ಕೋರುತ್ತಾ, ಜೊತೆಯಲ್ಲಿ ಬಂದಿರುವಂತಹ ಎಲ್ಲ ಮುಖಂಡರಿಗೂ ಈ ಸ್ವಾಗತ ಕೋರುತ್ತಾ ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಆ, ಮಾಡೋಣ. ಮೊದಲಿಗೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಒಂದು ಬೃಹತ್ ಮಟ್ಟದ ಒಂದು ಬೇಡಿಕೆ ಇಟ್ಟಿತ್ತು. ಆ ಬೇಡಿಕೆ ಏನು ಅಂತಂತಂದ್ರೆ, ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೃಹತ್ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ. ಹಾಗೆ ಆಂಧ್ರ ಆಂಧ್ರ ರಾಜ್ಯದಲ್ಲಿ ಇನ್ನೂರ ಆರು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಇನ್ನೂರ ಐವತ್ತು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಬೆಂಗಳೂರು ರಾಜಧಾನಿಯಲ್ಲಿ ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಸತತ ಒಂದು ವರ್ಷ ಒಂದೂವರೆ ವರ್ಷದಿಂದ ನಿರಂತರವಾಗಿ ನಾವೊಂದು ಹೋರಾಟವನ್ನು ಮಾಡಿಕೊಂಡು ಬಂದಿರ್ತೇವೆ. ಆ ಹೋರಾಟಕ್ಕೆ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಆ ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಜಯ ಸಿಕ್ಕಿದೆ. ಸರ್ಕಾರ ಈಗಾಗಲೇ ಆ ಒಂದು ನಮ್ಮ ಕೊಟ್ಟಂತಹ ಮನವಿಗೆ ಸ್ಪಂದನೆ ಮಾಡಿ ಘೋಷಣೆ ಮಾಡಿದೆ. ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಅಡಿ ಎತ್ತರದ ಪ್ರತಿಮೆ ಜೊತೆಗೆ ಥೀಮ್ ಪಾರ್ಕ್ ಮತ್ತೆ ಇನ್ನೂ ಹಲವು ವಿವಿಧ ಆ, ವಿಚಾರಗಳನ್ನು ಒಳಗೊಂಡು ನಾವು ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ನಾನು ಅದೆಲ್ಲ ಸಮಗ್ರವಾಗಿ ಅದೊಂದು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ದೊಡ್ಡ ಹೋರಾಟದ ಒಂದು ಪುಟಗಳು ತಮ್ಮ ಮುಂದೆ ನಾನು ಪ್ರಸ್ತುತಪಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಕೈಗೆತ್ತಿಕೊಂಡಂತಹ ಸಂದರ್ಭದಲ್ಲಿ ಅವತ್ತಿಂದ ಇವತ್ತವರೆಗೂ ಮಹಿಳಾ ಹೋರಾಟಗಾರಿಯಾಗಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅನುಯಾಯಿಯಾಗಿ ನಮ್ಮ ಜೊತೆಲಿ ಸದಾ ನಮ್ಮ ಜೊತೆಲಿ ಕೈ ಜೋಡಿಸಿದಂತಹ ಮಧುವಲಯರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಂತೆ.
ಎಲ್ರಿಗೂ ಜೈ ಭೀಮ್. ಆ, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರದ ಮಿತ್ರರಿಗೆಲ್ಲರಿಗೂ ಕೂಡ ನನ್ನ ಭೀಮ ವಂದನೆಗಳು. ಹಾಗೆ ಇಲ್ಲಿ ಕುಳಿತಿರುವಂತಹ ಎಲ್ಲ ಒಡನಾಡಿಗಳಿಗೆ, ಆ, ಶಂಕರ್ ರಾಮ್ ಹೆಗ್ಡೆ ಸರ್ಗೆ ಮುಖ್ಯವಾಗಿ ವಿಶೇಷವಾಗಿ ಅವರಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಆ, ಈ ಒಂದು ದಿನ ಬಹಳ ಖುಷಿ ಆಗುತ್ತೆ ನಮ್ಗೆ. ಯಾಕಂದ್ರೆ ಕರ್ನಾಟಕದಲ್ಲಿ ಆ, ಒಂದು ಸಂತಸದ ಸುದ್ದಿ ಅಂದ್ರೆ ಅದು ಬಾಬಾ ಸಾಹೇಬರ ಪ್ರತಿಮೆಯ ಒಂದು ನಿರ್ಮಾಣ. ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆಯನ್ನ ನಿರ್ಮಾಣ ಮಾಡ್ಬೇಕು ಅಂತ ಸತತ ಒಂದೂವರೆ ವರ್ಷಗಳ ಕಾಲ ಈ ಒಂದು ಕರ್ನಾಟಕ ಭೀಮ್ ಸೇನೆ ಸತತವಾಗಿ ಹೋರಾಟ ಮಾಡಿದೆ. ಅವ್ರಿಗೆ ಈ ಮೂಲಕವಾಗಿ ಅವರಿಗೆ ಒಂದು ನಮಸ್ಕಾರಗಳನ್ನ, ಒಂದು ದೊಡ್ಡದಾದಂತಹ ಅಭಿನಂದನೆಗಳನ್ನ ಅವರಿಗೆ ನಾವು ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಭೀಮ್ ಸೇನೆ, ಕರ್ನಾಟಕ ಭೀಮ್ ಸೇನೆ ಬಹುಮುಖ್ಯವಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ ಎಲ್ಲಾ ಹೋರಾಟಗಳ ಮುಂಚೂಣಿಯಲ್ಲಿ ತಮ್ಮ ಪಾತ್ರವನ್ನ ಬಹಳ ಒಂದು ಮುಖ್ಯವಾಗಿ ತಮ್ಮ ಪಾತ್ರವನ್ನ ನಿರ್ವಹಿಸಿಕೊಂಡು ಬರ್ತಿರುವಂತಹ ಅತ್ಯದ್ಭುತವಾದಂತಹ ಒಂದು ಹೋರಾಟಗಾರರ ಒಂದು ಒಗ್ಗೂಡುವಿಕೆ ಇದೆಯಲ್ಲ, ಅದು ಅವರಲ್ಲಿ ಯಥೇಚ್ಛವಾಗಿ ಕಾಣಬಹುದು. ಈ ಒಗ್ಗಟ್ಟು ಹೀಗೆ ಸದಾ ಇರಲಿ ಅಂತ ಭೀಮಸೇನೆಗೆ ನಾನು ಆಶಿಸ್ತಾ, ಈ ಒಂದು ಹೋರಾಟದ ಹಿಂದೆ ಅಂದ್ರೆ ಬಾಬಾ ಸಾಹೇಬರ ಪ್ರತಿಮೆಯನ್ನ ಕರ್ನಾಟಕದಲ್ಲಿ ಅತಿ ಎತ್ತರದ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ಬೇಕು ಅಂತ ಈ ಒಂದು ಒತ್ತಾಸೆಯನ್ನ ಏನು ಸರ್ಕಾರದ ಮುಂದಿಟ್ರು, ಹೇಗೆ ಅವರು ಹೋರಾಟ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ನನ್ಗೆ ಆಶ್ಚರ್ಯ ಆಯ್ತು. ಅವರು ಯಾವತ್ತೂ ಈ ಒಂದು ಕಾರ್ಯವನ್ನ ಬಿಡ್ಲೇ ಇಲ್ಲ, ಕೈ ಬಿಡ್ಲೇ ಇಲ್ಲ. ಆ ಪ್ರತಿ ಜಿಲ್ಲೆಗಳಲ್ಲಿ ಒಂದು ಪತ್ರಿಕಾಗೋಷ್ಠಿಗಳನ್ನ ಕರೆದ್ರು, ಪ್ರತಿ ಜಿಲ್ಲೆ ಜಿಲ್ಲಾಧಿಕಾರಿಗಳ ಆಫೀಸುಗಳಿಗೆ ಹೋದ್ರು, ಮತ್ತೆ ಆಡಳಿತ ವರ್ಗಗಳ ಆಫೀಸುಗಳಿಗೆ ಹೋದ್ರು, ಸಚಿವರ ಮನೆ ಬಾಗಿಲುಗಳಿಗೆ ಹೋದ್ರು, ಹಾಗೆ ಯಾರು ನಮ್ಮ ಶಾಸಕರ ಮನೆ ಬಾಗಿಲುಗಳಿಗೆಲ್ಲ ಹೋಗಿ ಎಲ್ಲಾ ಶಾಸಕರು ಪ್ರತಿ ಒಂದಷ್ಟು ಶಾಸಕರ ಮನೆ ಬಾಗಿಲುಗಳಿಗೆ ಹೋಗಿ ಮನವಿಯನ್ನ ಸಲ್ಲಿಸೋದ್ರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಆಗಿರ್ಬಹುದು, ಎಲ್ಲರಿಗೂ ಕೂಡ ಮನವಿಯನ್ನ ಸಲ್ಲಿಸೋದ್ರ ಮೂಲಕ ವಿಶೇಷವಾಗಿ ಅವರು ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿರ್ತಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿ ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆ ಆಗ್ಲೇಬೇಕು ಅಂತ ಅವರು ಏನು ಅಂದ್ರೆ ಅವರ ಏನು ಹೋರಾಟದ ನಿಲುವಿತ್ತು ಅದನ್ನ ಕೈ ಬಿಡದೆ ಸತತ ಮುಂದುವರೆದಿರುವಂತದ್ದು ಕರ್ನಾಟಕ ಭೀಮ್ ಸೇನೆ. ಹಾಗೆ ಆ ಈ ಒಂದು ನಾನು ಹೇಳ್ತೀನಿ, ಆ ಈ ಒಂದು ಹೋರಾಟದ ಒಂದು ನಿಲುವೇನಿತ್ತು ಇವತ್ತು ಜಯ ಸಿಕ್ಕಿದೆ. ಈ ಜಯಕ್ಕೆ ಏನ್ ಕಾರಣ ಅಂದ್ರೆ ಇವ್ರು ಬಿಡದಂತಹ ಒಂದು ಹೋರಾಟ, ಅದನ್ನ ಮಾಡ್ಲೇಬೇಕು, ಮಾಡೇ ತೀರ್ತೀನಿ ಅಂತ ಒಂದು ಛಲ ಇಟ್ಕೊಂಡಿದ್ರಲ್ಲ, ಆದ್ರೆ ಸತತ ಎಲ್ಲಾ ಸಾಕಷ್ಟು ಸಂಘಟನೆಗಳು ಕೂಡ ಇವರೊಂದಿಗೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಈ ಮೂಲಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆನಂತರ ಆ ಈ ಒಂದು ಬಾಬಾ ಸಾಹೇಬರ ಪ್ರತಿಮೆಯನ್ನ ಮಾಡ್ಲೇಬೇಕು, ಕರ್ನಾಟಕದಲ್ಲಿ ಅತಿ ದೊಡ್ಡ ಎತ್ತರದ ಪ್ರತಿಮೆಯನ್ನ ಮಾಡ್ಬೇಕು, ವಿಶೇಷವಾದಂತಹ ಪ್ರತಿಮೆ ಇಲ್ಲಿ ಆಗ್ಬೇಕು, ಅದರಲ್ಲೂ ಕೂಡ ಜ್ಞಾನ ಭಾರತಿ ಆವರಣದಲ್ಲೇ ಆಗ್ಬೇಕು ಅಂತ ಕನಸನ್ನ ಕಂಡು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಈ ಒಂದು ಒಂದು ಮನವಿಯನ್ನ ಅವರು ತೆಗೆದುಕೊಂಡು ಈ ಒಂದು ಹೋರಾಟಕ್ಕೆ ಒಂದು ಜಯವನ್ನ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಮಾದೇವಪ್ಪನವರು ಈ ಒಂದು ಕಾರ್ಯ ಆಗ್ಲೇಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂಡು ಮನವಿ ಮಾಡಿಕೊಂಡು ಈ ಒಂದು ಕಾರ್ಯವನ್ನ ಕಾರ್ಯಗತಗೊಳಿಸಿದ್ದಾರೆ. ಶ್ರೀ ಮಾದೇವಪ್ಪನವರಿಗೂ ಕೂಡ ಈ ಮೂಲಕವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ, ವಂದನೆಗಳನ್ನು ಕೂಡ ಸಲ್ಲಿಸ್ತೇವೆ. ಈ ಒಂದು ಇದೊಂದು ಜಯ ಅಂತಾನೆ ಅನ್ನಿಸ್ಬಹುದು ಅಂತ ನಮ್ಗೆಲ್ಲ ಅನಿಸಿದೆ. ಹಾಗೆ ಇಡೀ ಭಾರತದಲ್ಲಿ, ಭಾರತ ಅಲ್ಲ, ಇಡೀ ವಿಶ್ವಾದ್ಯಂತ ನೂರ ತೊಂಬತ್ಮೂರು ದೇಶಗಳು ಏನು ಒಂದು ಜ್ಞಾನ ಜ್ಯೋತಿ, ಜ್ಞಾನ ಭಂಡಾರ ಅಂತ ನಮ್ಮ ಅಂಬೇಡ್ಕರ್ ಸಾಹೇಬರನ್ನ ಕರೀತಾರೋ, ಇಡೀ ಜಿಲ್ಲೆಗಳಲ್ಲಿ, ಇಡೀ ತಾಲೂಕುಗಳಲ್ಲಿ ಅಥವಾ ಇಡೀ ದೇಶಾದ್ಯಂತ ಎಲ್ಲೆಡೆ ಅಂಬೇಡ್ಕರರ ಪ್ರತಿಮೆ ಆಗ್ಬೇಕು. ಆ ಪ್ರತಿಮೆಯ ಹಿಂದೆ ಒಂದು ಜ್ಞಾನ, ಒಂದು ಬೆಳಕು ಮೂಡ್ಬೇಕು. ಜ್ಞಾನ ಅಂದ್ರೆ ಏನು? ಒಂದು ಗ್ರಂಥಾಲಯ ಆಗಿರ್ಲಿ, ವಿಶೇಷವಾದಂತ ಗ್ರಂಥಾಲಯ ಆಗಿರ್ಲಿ, ಅದು ಜ್ಞಾನ ಜ್ಯೋತಿಯನ್ನ ಎಲ್ಲೆಡೆ ಹರಡುವಂತಹದ್ದು ಆಗ್ಬೇಕು ಅನ್ನೋದು ನಮ್ಮ ನಿಲುವಾಗಿದೆ. ಈ ನಿಟ್ಟಿನಲ್ಲಿ ಆ ನಮ್ಗೆ ತುಂಬಾನೇ ಸಂತೋಷವಾಗಿದೆ. ಸರ್ಕಾರಕ್ಕೆ ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಅಭಿನಂದನೆಗಳು, ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ನನ್ನನ್ನು ಕೂಡ ಬರ್ಮಾಡ್ಕೊಂಡಂತಹ ಶ್ರೀ ಶಂಕರ್ ರಾಮಲಿಂಗಯ್ಯ ಅವರಿಗೆ ಈ ಮೂಲಕವಾಗಿ ನಾನು ಮನದಾಳದಿಂದ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ, ಜೈ ಭೀಮ್.
ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಹೋದರಿ ಮಧು ಅವರಿಗೆ ನಮ್ಮ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ಸಂಘಟನೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸೊ ಈಗ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣಕ್ಕೆ ಪಟ್ಟಂತಹ ಕಷ್ಟ, ಶ್ರಮ ಮತ್ತೆ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಎಲ್ಲ ಮುಖಂಡರುಗಳ ಬಗ್ಗೆ ನಾನು ವಿವರ ಕೊಡಲೇಬೇಕು. ಯಾಕಂದ್ರೆ ಇದು ಸಣ್ಣ ಮಟ್ಟದ ಜಯ ಇಲ್ಲ. ಸೊ ಈ ಒಂದು ಹೋರಾಟ ಮಾಡ್ಬೇಕಾದ್ರೆ ನನ್ನ ಎಷ್ಟೋ ಜನ ಮುಖಂಡರುಗಳು, ನಾನಾ ಸಮುದಾಯದ ಮುಖಂಡರುಗಳು ನನ್ನ ತೇಜಾವಧಿ ಮಾಡಿದ್ದು ಇದೆ. ಅದೇ ಅದ್ಯಾವುದಕ್ಕೂ ಸಹ ನಾವು ಬಗ್ಗದೆ ನಾವು ಹಿಡಿದ ಛಲವನ್ನು ನಾವು ಸಾಧಿಸಲೇಬೇಕು ಅನ್ಕೊಂಡು ನಾವು ಎಲ್ಲೂ ಸಹ ನಾವು ಕುಗ್ಗದೆ, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡದೆ, ಆರೋಗ್ಯವನ್ನು ಹಾಳು ಮಾಡಿಕೊಂಡು ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಕರ್ನಾಟಕ ಭೀಮ ಸೇನೆ ಸಂಘಟನೆ ವತಿಯಿಂದ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ಭೀಮ ಸೇನಾನಿಗಳ ಜೊತೆ ಕೈ ಜೋಡಿಸಿದ್ರೆ ಇವತ್ತು ನಡೆಯುವಂತಹ ಪತ್ರಿಕಾಗೋಷ್ಠಿ ನಮ್ಮ ಬೆಂಗಳೂರಲ್ಲಿ ಮಾತ್ರ ನಡೀತಾ ಇಲ್ಲ, ಇಡೀ ರಾಜ್ಯ ವ್ಯಾಪ್ತಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರೆ ಅದು ಒಂದು ಕರ್ನಾಟಕ ಭೀಮಸೇನೆ ಸಂಘಟನೆಯ ಒಂದು ಹಿರಿಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ಮೊದಲು ನಾವು ಈ ಒಂದು ವಿಚಾರನ ತಗೊಂಡಾಗ ನಮ್ಮ ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಸ್ಟ್ಯಾಚುನ ನಿರ್ಮಾಣ ಮಾಡಿರ್ತಾರೆ. ಅದು ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ದಿನ ಅಲ್ಲಿರುವಂತಹ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತನೇ ತಾರೀಕು ಜನವರಿ ಹತ್ತೊಂಬತ್ತನೇ ಜಲ ಜನವರಿ ನಮ್ಮ ಆಂಧ್ರ ಪ್ರದೇಶದಲ್ಲಿರುವಂತಹ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಸಹ ಅದನ್ನ ಆ, ಸ್ಥಾಪನೆ ಮಾಡ್ತಾರೆ. ಅವತ್ತೇ ನಾವು ಕೈಗೊಂಡಂತಹ ಕಾರ್ಯ ವಿತಿನ್ ಐದು ದಿನದಲ್ಲಿ ನಾವು ನಮ್ಮೆಲ್ಲ ರಾಜ್ಯ ಸಮಿತಿ ಮುಖಂಡರು ಸಹ ನಾವು ಕುತ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಯಾಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು, ಇಷ್ಟೊಂದು ಬೃಹತ್ಕಾರದ ನಾವು ಜನಗಳಿರ್ಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಯಾಕೆ ಸ್ಥಾಪನೆ ಮಾಡ್ಬೋದು ಅನ್ನೋದು ಒಂದು ದೃಢವಾದ ನಿರ್ಧಾರ ತಗೊಂಡು ಜನವರಿ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಏಕಕಾಲಕ್ಕೆ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಏಕಕಾಲಕ್ಕೆ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲಿರುವಂತಹ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಅಧ್ಯಕ್ಷರ ಮೂಲಕ ನಾವು ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಆ ಮನವಿ ಸಲ್ಲಿಸಿದ ನಂತರ ನಾವು ಹಂತ ಹಂತವಾಗಿ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬಂದಿರ್ತೇವೆ. ಆಮೇಲೆ ಬೆಳಗಾವಿ ಚಲೋ ಹೋರಾಟದ ಸಂದರ್ಭದಲ್ಲಿ ಬೆಳಗಾವಿ ಚಲೋ ಹೋರಾಟ ಸಂದರ್ಭದಲ್ಲಿ ನಾವು ಇಲ್ಲಿಂದ ಹಿರಿಯ ಹೋರಾಟಗಾರರಾದಂತಹ ವೆಂಕಟರಮಣ್ಣರವರ ಅಧ್ಯಕ್ಷತೆಯಲ್ಲಿ ಅಲ್ಲೂ ಒಂದು ಸಹ ನಾವು ಮನವಿ ಕೊಡುವಂತಹ ನಾವು ಕೆಲಸವನ್ನು ಮಾಡಿದ್ದೇವೆ. ಅದಾದ ನಂತರ ನಾವು ಮಲ್ಲಿಕಾರ್ಜುನ ಖರ್ಗೆರವರಿಗೆ ಮಲ್ಲಿಕಾರ್ಜುನ ಖರ್ಗೆರವರಿಗೆ ನಾವು ಇಮೇಲ್ ಮೂಲಕ ನಾವು ಒಂದು ಮನವಿ ಪತ್ರ ಸಲ್ಲಿಸುತ್ತೇವೆ. ಹಾಗೆ ನಾವು ರಾಹುಲ್ ಗಾಂಧಿ ಅವರಿಗೂ ಸಹ ನಾವು ಇಮೇಲ್ ಮೂಲಕ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಅದಾದ ನಂತರ ನಮ್ಮ ರಾಜ್ಯದ ಗವರ್ನರ್ ಅವರಿಗೂ ಅವ್ರಿಗೂ ಸಹ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ನೀವು ಸಹ ನಮಗೆ ಸ್ಪಂದಿಸಬೇಕು ಅಂತ ಅವ್ರಿಗೂ ಸಹ ನಾವು ಮನವಿ ಮಾಡಿದ್ದಾರೆ. ಹಾಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಅವ್ರಿಗೂ ಸಹ ನಾವು ಕೊಟ್ಟಾಗ ಹೋದಂತಹ ನೀವು ಎಲ್ಲಿ ಮಾಡ್ಬೇಕು ಅಂತ ಕೇಳ್ತಾರೆ. ನಾವಿಟ್ಕೊಂಡು ಮೇಡಮ್ ರಾಮನಗರದಲ್ಲಿ ಎಲ್ಲರೂ ಒಂದ್ ಕಡೆ ಮಾಡ್ಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರಲ್ಲಿ ಎಲ್ಲಿ ಬಂದೋಗಿದ್ರು ಅಂತ ಹೇಳ್ತಾರೆ. ನಾವ್ ಹೇಳ್ತೀರಿ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಲಾಲ್ಬಾಗ್ ನಿಯರ್ ಬೈ ಬಂದೋಗಿದ್ರು ಅಂತ ಹೇಳಿದಾಗ ಲಾಲ್ಬಾಗ್ ನಮ್ದೇ ಜಾಗ ಇದೆ, ಅಲ್ಲೇ ಮಾಡಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಸಂಬಂಧಪಟ್ಟಂಗೆ ನಾವು ಮನವಿ ಕೊಟ್ಟಿರ್ತೀರಿ, ಅದೊಂದು ಮನವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಸಾಹೇಬರಿಗೆ ಸುಮಾರು ಎರಡು ಬಾರಿ ಅವರು ಡೇಟ್ ಕೊಟ್ಟಿರ್ತಾರೆ. ಆ ಒಂದು ಡೇಟ್ ತಕ್ಕಂಗೆ ಅವ್ರನ್ನ ಭೇಟಿ ಮಾಡಿ ಆ ಒಂದು ಮೀಟ್ ಮಾಡಿದಂತಹ ಸಂದರ್ಭದಲ್ಲಿ ಇದು ನಮ್ಮ ಮಧುವರೆಯರು ಸಹ ನಮ್ಮ ಜೊತೆಲಿ ಕೈ ಜೋಡಿಸಿದ್ರು, ಇರುವಂತಹ ನಾಯಕರೆಲ್ಲಾದ್ರೂ ಕೈ ಜೋಡಿಸಿದ್ರು. ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು, ಅವ್ರಿಗೂ ಸಹ ನಾವು ಎರಡು ಬಾರಿ ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಪರಮೇಶ್ವರ್ ಸಾಹೇಬರು ಪರಮೇಶ್ವರ್ ಸಾಹೇಬರು ಗೃಹ ಮಂತ್ರಿಗಳು, ಅವ್ರಿಗೂ ಸಹ ನಾವು ಹಲವಾರು ಬಾರಿ ಭೇಟಿ ಮಾಡಿ ಈ ಒಂದು ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಮಹಾದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದಂತಹ ಮಹಾದೇವಪ್ಪ ಸಾಹೇಬರು, ಈ ಬಗ್ಗೆ ನಾವು ಹೇಳ್ಬೇಕು ಅನ್ಸುತ್ತೆ. ಬಹಳ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ನಮ್ಮ ಪರಿಶಿಷ್ಟ ಜನಾಂಗಕ್ಕೆ ನಾವೇನಾದ್ರು ಒಂದು ಕೊಡಬೇಕು, ಕೊಡುಗೆ ಕೊಡಬೇಕು ಅಂತ ಹೇಳಿ ನಿರಂತರವಾಗಿ ಸಮುದಾಯದ ಪರವಾಗಿ ನಿಂತ್ಕೊಂಡಂತಹ ಏಕೈಕ ನಮ್ಮ ಆ, ಮುಖಂಡರಂತ ಹೇಳಕ್ಕೆ ನಾನು ಬಹಳ ನಾನು ಖುಷಿ ಪಡ್ತಾರೆ. ಹಾಗೆ ನಮ್ಮ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರು ಯು ಟಿ ಖಾದರ್ ಸಾಹೇಬರು ಸಹ ಭೇಟಿ ಮಾಡಿ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಆಗಲೇಬೇಕು ಅಂತ ನಾವು ಅವ್ರಿಗೂ ಸಹ ನಾವು ಮನವಿ ಮಾಡ್ತೇವೆ. ಹಾಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಅವ್ರಿಗೂ ಸಹ ನಾವೆಲ್ಲ ಮುಖಂಡರು ಸಹ ಸೇರಿ ಅವ್ರಿಗೂ ಸಹ ನಾವು ಮನವಿ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮಣಿವಣ್ಣ ಸಾಹೇಬರು ಅವ್ರಿಗೂ ಸಹ ನಾವು ಭೇಟಿ ಮಾಡಿ ಈ ಒಂದು ವಿಚಾರಕ್ಕೆ ನಾವು ಮನವಿ ಮಾಡಿದ್ದೇವೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾದಂತಹ ರಾಕೇಶ್ ಕುಮಾರ್ ಅವರು ಅವ್ರಿಗೂ ಸಹ ನಾವು ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಬಹಳ ಖುಷಿಯಾಗುತ್ತೆ ಇವ್ರ ಬಗ್ಗೆ ಹೇಳಿದಾಗ, ಇವ್ರನ್ನ ನಾವು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರನ್ನ ಮನವಿ ಕೊಡಲು ಹೋದಂತಹ ಸಂದರ್ಭದಲ್ಲಿ ನಮ್ಮನ್ನು ಕುಳಿತುಕೊಂಡು ಅದೇ ಜಾಗದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಫೋನ್ ಮೂಲಕ ಮಾಡಿಕೊಂಡು ಈಗ ಒಂದು ಬಹಳ ಒಂದು ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್ ಬಂದಿದೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ನಾವು ಮ್ಯೂಸಿಯಂ ಸಹ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆ ಸ್ಥಳದಲ್ಲಿ ನಮಗೆ ಉತ್ತರ ಸಹ ಕೊಟ್ಟಂತಹ ಮಹಾನ್ ನಾಯಕ ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕೃಷ್ಣ ಬೈರೇಗೌಡರು, ಸೊ ಅವರನ್ನು ಭೇಟಿ ಮಾಡಿದಾಗ ಅವರು ಸಹ ಬಹಳ ಒಂದು ಆತ್ಮೀಯತೆಯಿಂದ ನಮಗೆ, ಈಗ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಬಹಳ ಒಂದು ಒಳ್ಳೆ ಬೇಡಿಕೆ ಇದೆ, ನಾವು ಮಾಡೇ ತೀರ್ತೀರಿ ಅಂತ ನಮಗೂ ಸಹ ಒಂದು ಹೇಳಿದ್ರು. ಸಾರಿಗೆ ಸಚಿವರಾದಂತಹ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಸೊ ಅವರನ್ನು ಸಹ ನಮ್ಗೆ ತಕ್ಷಣ ನಮ್ಗೆ ಲೆಟರ್ ಬರ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದು ಕೊಡುವಂತಹ ಕೆಲಸ ಮಾಡಿದ್ರು. ಹಾಗೆ ಜಮೀರ್ ಅಹಮದ್ ಅವರು ಪ್ರಶ್ನೆ ಮಾಡ್ಬೇಕಾ? ಹಾಗೆ ಜಮೀರ್ ಅಹಮದ್ ಅವರು ಸಹ ಮೀಟ್ ಮಾಡಿದಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಗೌರವ ಒಲವು ಇರೋದ್ರಿಂದ ಅವರು ಸಹ ನಮ್ಗೆ ಸ್ಪಂದಿಸಿದ್ರು. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಪ್ರದೀಪ್ ಈಶ್ವರ್ ಅವರು ಬಹಳ ಈ ಒಂದು ಕಾರ್ಯ ನಾನು ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮಾತಾಡಿದ್ದೇನೆ, ನಮ್ಮ ಗಮನಕ್ಕಿದೆ, ಖಂಡಿತ ನಾನು ಮಾತಾಡ್ತೇನೆ, ಈ ಒಂದು ಕಾರ್ಯ ಆಗ್ಲೇಬೇಕು ಅಂತ ಅವರು ಸಹ ನಮ್ಗೆ ಭರವಸೆ ನೀಡಿದ್ರು. ಹಾಗೆ ಆ, ಮಹಿಳಾ ಅಧ್ಯಕ್ಷರಾದಂತಹ ನಾಗರತ್ನ ಮೇಡಮ್ ಅವರು ಸಹ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡು ಇವತ್ತೇನು ಆ, ಎಷ್ಟೋ ಜನ ಹೆಣ್ಮಕ್ಳು ರಾಜ್ಯದಲ್ಲಿ ತಬ್ಬಲಿಯಾಗಿದ್ರು, ಆದ್ರೆ ನಮ್ಮ ನಾಗರತ್ನ ಮೇಡಮ್ ಒಂದು ಮಹಿಳಾ ಅಧ್ಯಕ್ಷ ಆದ ಮೇಲೆ ಆ ತಬ್ಬಲಿ ಸ್ಥಾನನ ಒಂದು ತುಂಬಿದ್ದಾರೆ. ಸೊ ಬಹಳ ತಾಯಿ ಸ್ಥಾನ ತುಂಬಿದ್ದಾರೆ, ಆ ಒಂದು ಬಹಳ ಖುಷಿ ಆಗುತ್ತೆ. ಹಾಗೆ
ನಾಗರತ್ನ ಅಲ್ಲ, Nagalakshmi.
Nagalakshmi madam, sorry sir, Nagalakshmi madam. So ಹಾಗೆ ಆ, ಹಾಗೆ ನಮ್ಮ ಆ, ಸ- ಸ- ಭೈರತಿ ಸುರೇಶ್ ಅವರು, ಭೈರತಿ ಸುರೇಶ್ ಅವ್ರನ್ನ ಭೇಟಿ ಮಾಡಿದಾಗ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಮಹಾದೇವಪ್ಪ ಸರ್ ಅವರಿಗೆ ಫೋನ್ ತಗೊಂಡು, ಅಣ್ಣ ಒಂದು ಬಹಳ ಒಂದು ಒಂದು ಪ್ರಪೋಸಲ್ ಬಂದಿದೆ, ನಾನು ಬೆಂಗಳೂರಲ್ಲಿ ನೀವೆಲ್ಲಿ ಸ್ಥಳ ನಿಗದಿ ಮಾಡ್ತಾರೋ ಆ ಸ್ಥಳ ನಿಗದಿ ಮಾಡಕ್ಕೆ ನಾನು ಜಾಗ ಕೊಡ್ತೀನಿ ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರು ಸಹ ಮಾತಾಡಿದ್ರು. ಮತ್ತೆ ನಮ್ಮ ವಿವಿಧ ವಿಧಾನ ಪರಿಷತ್ ಸದಸ್ಯರಾದಂತಹ ನಮ್ಮ ಮಧು ಸರ್ ಅವರು ಅವರು ಸಹ ನನಗೆ ಆ, ಬೆಂಬಲ ಕೊಟ್ಟರು, ಅವ್ರಿಗೂ ಸಹ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಮತ್ತೆ ಸಂತೋಷ್ ಲಾಡ್ ಸರ್ ಅವರು ಅವರು ಸಹ ಭೇಟಿ ಮಾಡಿದ್ರಿ, ಅವ್ರಿಗೂ ಸಹ ನಮಗೆ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು, ಅವ್ರಿಗೂ ಸಹ ಈ ಮೂಲಕ ಧನ್ಯವಾದ ಸಲ್ಲಿಸುತ್ತೇನೆ. ಮತ್ತೆ ನಮ್ಮ ನಾರಾಯಣ ಸ್ವಾಮಿರವರು ಕೋಲಾರ ಜಿಲ್ಲೆಯ ಒಂದು ಶಾಸಕರು, ಅವ್ರಿಗೂ ಸಹ ಈ ಮೂಲಕ ಅವ್ರನ್ನೂ ಭೇಟಿ ಮಾಡಿದ್ರೆ ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಹಾಗೆ ಡಿ ಸುಧಾಕರ್ ಅವರು, ಚಿತ್ರದುರ್ಗ ಜಿಲ್ಲೆ ಡಿ ಸುಧಾಕರ್ ಅವರು, ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರೆ ಅವರನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಮಾಡಿದ್ರು. ಹಾಗೆ ಬಾಲಣ್ಣರವರು, ಸೊ ಬಾಲಣ್ಣರವರು ಅವ್ರಿಗೂ ಸಹ ನಾವು ಮನವಿ ಸಲ್ಲಿಸಿದ್ರೆ ಅವರನ್ನು ಸಹ ಇದಕ್ಕೆ ಆ ಅವ್ರಿಗೆ ಈ ಮೂಲಕ ಅವ್ರಿಗೆ ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಕೆ ಎಚ್ ಮುನಿಯಪ್ಪರವರು, ಕೆ ಎಚ್ ಮುನಿಯಪ್ಪರವರು ಸಹ ನಾವು ಮನವಿ ಕಾಪಿ ಸಲ್ಲಿಸಿದ್ರೆ ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಆನೇಕಲ್ ಶಾಸಕರಾದಂತಹ ಶಿವಣ್ಣ, ಸೊ ಅವ್ರಿಗೂ ಸಹ ನಾವು ಈ ಧನ್ಯ ಅವ್ರಿಗೂ ನಾವು ಮನವಿ ಕೊಟ್ಟಿದ್ರಿ, ಈ ಮೂಲಕ ಅವ್ರಿಗೂ ಸಹ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಧ್ರುವ ನಾರಾಯಣ್ ಸಾಹೇಬರು, ಸೊ ಅವ್ರಿಗೂ ಸಹ ನಾವು ಮನವಿ ಕೊಟ್ಟಿದ್ರಿ, ಅವ್ರಿಗೂ ಮೂಲಕ ಈ ಮೂಲಕ ನಾವು ದರ್ಶನ್ ದರ್ಶನ್ ಧ್ರುವ ನಾರಾಯಣ್ ಅವರು ಅವ್ರಿಗೂ ಸಹ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇವೆ. ಹಾಗೆ ಹಿರಿಯ ಹೋರಾಟಗಾರರಂತಹ ಅಂಬೇಡ್ಕರ್ ವಾದಿಗಳು ಬಿ ಗೋಪಾಲ್ ಸಾಹೇಬರು, ಅವರು ನನ್ನ ಜೊತೆ ಈ ವಿಚಾರ ಸಂಬಂಧಪಟ್ಟಂಗೆ ಬಹಳ ಖುಷಿಯಿಂದ ಆತ್ಮೀಯತೆಯಿಂದ ನನಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟರು. ಅವ್ರಿಗೂ ಸಹ ಈ ವೇದಿಕೆ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಮಾವಳ್ಳಿ ಶಂಕರ್ ಸಾಹೇಬರು, ಸೊ ಮಾವಳ್ಳಿ ಶಂಕರ್ ಸಾಹೇಬರು ನೇರವಾಗಿ ನನ್ನ ಜೊತೆಯಲ್ಲಿ ಬಂದು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ, ಮಹದೇವಪ್ಪ ಸರ್ ಜೊತೆ ಮಾತಾಡಿ ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಅವರು ಕೂಡ ಈ ಮೂಲಕ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಶಿವಶಂಕರ್ ಸಾಹೇಬರು, ಸೊ ಈ ಬಗ್ಗೆ ನಿಮಗೆ ಗೊತ್ತಿರಬೇಕು, ನಮ್ಮ ದಲಿತ ಕವಿ ಸಿದ್ದಲಿಂಗಯ್ಯ ಸಾಹೇಬರ ತಮ್ಮ, ಅವರು ಸಹ ನಾವು ಮನವಿ ಕಾಪಿ ಸಲ್ಲಿಸಿರಿ, ಅವ್ರಿಗೆ ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ. ಆಮೇಲೆ ಈ ಒಂದು ವಿಚಾರ ತಮ್ಗೆ ನಾನು ಹೇಳಲೇಬೇಕು. ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಹದಿಮೂರನೇ ತಾರೀಕು ಫೆಬ್ರವರಿ ನಾವು ರಾಜ್ಯವ್ಯಾಪಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದಾಗ ನಿಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಸುಮಾರು ರಾಜ್ಯವ್ಯಾಪಿ ನಾವು ಪತ್ರಿಕೆ ಗೋಷ್ಠಿ ಮಾಡಿದಾಗ ಸುಮಾರು ಒಂದು ಎಪ್ಪತ್ತೈದು ಪತ್ರಿಕೆಗಳಲ್ಲಿ, ರಾಜ್ಯವ್ಯಾಪಿ ಎಪ್ಪತ್ತೈದು ಪತ್ರಿಕೆಗಳಲ್ಲಿ ಈ ಒಂದು ವಿಚಾರವನ್ನ ಮುದ್ರಣ ಮಾಡಿ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ತಿಳಿಸಿದಂತಹ ಹೆಮ್ಮೆ ನಮ್ಗೆ ಬಹಳ ಖುಷಿ ಅನಿಸುತ್ತೆ. ಇವತ್ತೇನಾದ್ರೂ ಈ ಒಂದು ಈ ಒಂದು ಕೆಲಸ ಬಹಳ ಸರ್ಕಾರ ಘೋಷಣೆ ಮಾಡಿದೆ ಅಂತಂದ್ರೆ ಅದಕ್ಕೆ ಮೂಲತಃ ಕಾರಣ ಪತ್ರಿಕಾವರು ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಮೊದಲಿಗೆ ನಾವೆಲ್ಲರೂ ಸೇರಿ ನಿಮ್ಗೆ ಎದ್ದಿ ನಿಂತಿ ಪತ್ರಿಕಾ ಮಾಧ್ಯಮದವರಿಗೆ ಎದ್ದಿ ನಿಂತಿ ನಿಮ್ಗೆಲ್ಲರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸಿವೆ ಅಂತ ಹೇಳ್ತಾ ತಮಗೂ ಅಭಿನಂದನೆ ಸಲ್ಲಿಸುತ್ತೇವೆ. ಹಾಗೆ ಹದಿನೆಂಟನೇ ತಾರೀಕು ಫೆಬ್ರವರಿ ಹದಿನೆಂಟನೇ ತಾರೀಕು ಬಜೆಟ್ ಪೂರ್ವಭಾವಿ ಸಭೆ ಕರೀತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಬಜೆಟ್ ಪೂರ್ವ ಪೂರ್ವಭಾವಿ ಸಭೆ ಕರೆದಾಗ ನಮ್ ಗಮನಕ್ಕೆ ಬರುತ್ತೆ ಸುಮಾರು ಐನೂರು ಸಂಘಟನೆಗಳು ಆ ಪೂರ್ವಭಾವಿ ಸಭೆಯಲ್ಲಿ ಐನೂರು ಸಂಘಟನೆಗಳು ಸೇರುತ್ತೆ. ಐನೂರು ಸಂಘಟನೆಗಳಲ್ಲಿ ಅಲ್ಲೂ ಸಹ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಐನೂರು ಸಂಘಟನೆಗಳನ್ನು ಸೇರಿ ನಾವು ಒಂದು ಪ್ರತಿನಿಧಿಯಾಗಿ ನಾವು ಅಲ್ಲಿ ಒಂದು ಮೆನ್ಷನ್ ಮಾಡ್ತೀವಿ, ನಮ್ ಸ್ಟ್ಯಾಚು ಬೇಕು ಅಂತ ಐನೂರು ಸಂಘಟನೆಗಳು.
ಇದರಲ್ಲಿ ಹೇಳಿದಿರಲ್ಲ ಇವರೇ, ಈಗ ಇದೆಲ್ಲ ಹೇಳಿದ್ದೀರಾ ನೀವು.
ಹೌದು ಸರ್.
ಈಗ ಸ್ಟ್ಯಾಚ್ಯೂ ಹಂತಕ್ಕೆ ಬನ್ನಿ.
ಸರ್, ಅದನ್ನು ಬರ್ತಾ ಇದ್ದೀನಿ.
ಅದೇ ಅಲ್ಲಿ ಬನ್ನಿ, ಇದೆಲ್ಲ ಇದರಲ್ಲೇ ಇದೆ.
ಅದನ್ನು ಅಲ್ಲ, ಇದು ಯಾಕಂದ್ರೆ ಇದು ಸುಮಾರು ಸತತವಾಗಿ ಒಂದು ವರ್ಷದಿಂದ ಬಂದಂತಹ ಹೋರಾಟ ಎರಡು ನಿಮಿಷ ಆಯ್ತು.
ಹೋಗ್ತಾ ಹೋಗ್ತಾ ಪ್ರಯೋಜನ ಆಗೋಲ್ಲ.
ಸೊ ಅದನ್ನು ಎಲ್ಲ ಅಲ್ಲಿರುವಂತಹ ಎಲ್ಲ ಮುಖಂಡರು ಸಹ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಂತಹ ಬೆಂಬಲ ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೇನೆ.
ಬರೀ ಮುಖ್ಯಮಂತ್ರಿಗಳು ಹೊಡೆದ್ರೆ ಆಯ್ತು, ಈ ನಾಲ್ಕು ಪೇಜಲ್ಲಿ ಹತ್ತು ಸರ್ತಿ ಹೋಗಿದ್ದೀರಾ.
ಹಾಗೆ ನಾವು ಹೋರಾಟ ಮಾಡ್ತೀರಿ ಫ್ರೀಡಂ ಪಾರ್ಕ್ ಅಲ್ಲಿ ಆರನೇ ತಾರೀಕು, ಮಾರ್ಚ್ ಆರನೇ ತಾರೀಕು ಹೋರಾಟ ಮಾಡ್ತೀರಿ. ಆ ಹೋರಾಟ ಮಾಡಿದಂತಹ ಒಂದು ಪ್ರತಿಗಳು ಸಹ ಇಲ್ಲಿದೆ, ಅದಕ್ಕೂ ಸಹ ಧನ್ಯವಾದ ಸಲ್ಲಿಸ್ತೇನೆ. ಆಮೇಲೆ ಇದನ್ನೆಲ್ಲಾನು ಗಮನಿಸಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ, ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ ವಿಧಾನಸೌಧದ ಮುಂಭಾಗ ಘೋಷಣೆ ಮಾಡ್ತಾರೆ, ನಾವು ರಾಜ್ಯದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಾವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತಹ ಎಲ್ಲ ಸಚಿವ ಸಂಪುಟದ ಸಹಯೋಗಿಗಳಿಗೆ ನಾವು ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೆ ಅದೇ ರೀತಿ ಮೊನ್ನೆ ನಡೆದಂತಹ ಸಚಿವ ಸಂಪುಟದ ಸಭೆಯಲ್ಲಿ ಸ್ಥಳ ನಿಗದಿ ಮಾಡ್ತಾರೆ, ಮತ್ತೆ ಅದಕ್ಕೆ ಹಣ ಎತ್ತಿಡ್ತಾರೆ, ಮತ್ತೆ ನೀಲಿ ನಕ್ಷೆ ಬಿಡುಗಡೆ ಮಾಡ್ತಾರೆ. ಅದೇ ಒಂದು ಅದನ್ನು ಸಹ ನಾವು ತಿಳ್ಕೊಂಡಿದ್ದು ಇದೇ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ. ಸೊ ಇಲ್ಲಿ ನಮ್ಮ ವಿಜಯವಾಣಿ ಪೇಪರ್ ಅಲ್ಲಿ ಬಹಳ ಒಂದು ಇದೆ, ಇನ್ನೂರ ಐ ಇನ್ನೂರ ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದಂತಹ ಹಾದಿಯ ಒಂದು ವಿಚಾರಗಳು, ಮತ್ತೆ ಥೀಮ್ ಪಾರ್ಕ್ ಮಾಡ್ತೀವಿ, ಮತ್ತೆ ಮಿನಿ ಥಿಯೇಟರ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಸಂಬಂಧಪಟ್ಟಂಗೆ ಎಲ್ಲಾನು ಸಹ ಇಲ್ಲಿ ತಮ್ಮ ಮುಂದೆ ನಾವು ಪ್ರಸ್ತುತ ಪಡ್ತಿದ್ದೇವೆ. ಮತ್ತೆ ಇದಕ್ಕೆಲ್ಲ ಮೂಲತಃ ಕಾರಣ ಸೊ ಎಲ್ಲ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಗೆ ನಮಗೆ ಬೆಂಬಲವಾಗಿ ನಿಂತಹ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳಿಗೆ, ನಮ್ಮ ಬೆಂಬಲವಾಗಿ ನಿಂತಹ ಎಲ್ಲರಿಗೂ, ಮತ್ತೆ ವಿಶೇಷವಾಗಿ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಎಲ್ಲ ಕರ್ನಾಟಕ ಭೀಮಸೇನೆ ಸಂಘಟನೆಯ ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷರುಗಳಿಗೆ, ಮತ್ತೆ ರಾಜ್ಯ ಮುಖಂಡರುಗಳಿಗೆ, ಮತ್ತೆ ತಾಲೂಕು ಮುಖಂಡರುಗಳಿಗೆ, ಮತ್ತೆ ಒಬ್ಬ ಗ್ರಾಮ ಮುಖಂಡರಿಗೂ ಸಹ ಈ ಮೂಲಕ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ವಿಶೇಷವಾಗಿ ಇವತ್ತು ನಾವು ಕರೆದಂತಹ ಪತ್ರಿಕಾಗೋಷ್ಠಿ ಮೂಲಕ ಇಲ್ಲಿರುವಂತಹ ಪತ್ರಕರ್ತರಿಗೆ ನಾವು ಸಿಹಿ ಹಂಚಿ, ಪತ್ರಕರ್ತರಿಗೆ ಸಿಹಿ ಹಂಚಿ, ಮತ್ತೆ ಹೊರಗಡೆ ಇರುವಂತಹ ಎಲ್ಲ ನಮ್ಮ ಇವರಿಗೆಲ್ಲ ಸಿಹಿ ಹಂಚಿ ಈ ಒಂದು ಪತ್ರಿಕೆ ಆಯೋಜನೆ ಮಾಡಬೇಕು ಅಂತ ನಾವು ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ತೆಗೆದುಕೊಂಡಂತಹ ನಿರ್ಧಾರ, ದಯವಿಟ್ಟು ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು ಪಬ್ಲಿಕ್ಗೆ ಈ ವಿಚಾರವನ್ನು ತಲುಪಿಸಿ.